ದಾವಣಗೆರೆಯಲ್ಲಿ ಮಹಿಳೆಯ ಭೀಕರ ಹತ್ಯೆಯಾಗಿದೆ. ಕತ್ತು ಕೊಯ್ದ ರೀತಿಯಲ್ಲಿ ಮಹಿಳೆಯ ಶವ ಪತ್ತೆಯಾಗಿದೆ. ಮನೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾರೆ Jyoti. ಮೂವತ್ತೈದು ವಯಸ್ಸಿನ Jyotiಯ ಶವ ಪತ್ತೆಯಾಗಿದೆ. ದಾವಣಗೆರೆಯಲ್ಲಿ ಕತ್ತನ್ನ ಕೊಯ್ದಿರುವಂತಹ ರೀತಿಯಲ್ಲಿ ಮಹಿಳೆಯ ಶವ ಪತ್ತೆಯಾಗಿದೆ. ಮನೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾರೆ Jyoti, ಮೂವತ್ತೈದು ವಯಸ್ಸು. Jagaluriನ Gollarahatti ಗ್ರಾಮದಲ್ಲಿ ಈ ಘಟನೆಯಾಗಿರುವುದು. ನಿನ್ನೆ ರಾತ್ರಿ ನಡೆದಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಸ್ಥಳಕ್ಕೀಗ dog squad ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸುತ್ತಿದ್ದಾರೆ. ಗಂಗ್ ಈ ಗಂಡ ಇದ್ದಾರಲ್ಲ, ಬಾಲರಾಜ್ನಿಂದ ಕೃತ್ಯ ನಡೆದಿರುವಂತಹ ಶಂಕೆ ವ್ಯಕ್ತವಾಗ್ತಿದೆ. ಬಾಲರಾಜ್ನನ್ನ ವಶಕ್ಕೆ ಪಡೆದಿದ್ದಾರೆ ಈಗ ಪೊಲೀಸರು, ಹೆಚ್ಚಿನ ವಿಚಾರಣೆ ನಡೆಸುತ್ತಿದ್ದಾರೆ. ಕತ್ತನ್ನ ಕೊಯ್ದಿರುವಂತಹ ರೀತಿಯಲ್ಲಿ ಅವರ ಮೃತದೇಹ ಪತ್ತೆಯಾಗಿರುವುದು Jyoti ಅನ್ನೋದಾಗಿ. ಇದಕ್ಕೆ ಕಾರಣ ಈಗ ಗಂಡ ಅನ್ನೋದಾಗೂ ಒಂದಿಷ್ಟು ಶಂಕೆಗಳು ವ್ಯಕ್ತವಾಗ್ತಿದೆ, ಆರೋಪಗಳಿದೆ. ಹೆಚ್ಚಿನ ತನಿಖೆಗಾಗಿ ಪೊಲೀಸರು, Jagaluriನ ಪೊಲೀಸರು Balraj ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಆತನನ್ನ ವಶಕ್ಕೆ ಪಡೆದು ಹೆಚ್ಚಿನ ವಿಚಾರಣೆ ನಡೆಸ್ತಿದ್ದಾರೆ. ಏನ್ ಕಾರಣ, ಕೌಟುಂಬಿಕ ಕಲಹ ಇತ್ತಾ ಅಥವಾ ಬೇರೇನಾದ್ರೂ ಆಗಿತ್ತಾ? ಹೀಗೆ ಆತನ ಮೇಲೆ ಈ ಕೃತ್ಯ ಮಾಡಿರುವಂತ ಅನುಮಾನದ ಮೇಲೆ Jagaluriನ ಪೊಲೀಸರು ಆತನನ್ನ ವಶಕ್ಕೆ ಪಡ್ಕೊಂಡು ಹೆಚ್ಚಿನ ತನಿಖೆ ನಡೆಸ್ತಿದ್ದಾರೆ. ನಿನ್ನೆ ನಡೆದಿರುವಂತ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ.